ಎಲ್ಲರಿಗೂ ಕಥಾಕುಸುಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಶಾನ್ ಜೊತೆ ಮಾತನಾಡಿದ ಬಳಿಕ ಇಚ್ಛಾ ಟೆರೆಸ್ ಮೇಲೆ ಹೋದವಳು ಆಕಾಶದಲ್ಲಿ ಚಂದ್ರನನ್ನು ನಕ್ಷತ್ರಗಳನ್ನು ನೋಡುತ್ತಾ, ನಿಮ್ಮನ್ನೆಲ್ಲ ನೋಡ್ತಾ ಇದ್ದರೆ ಏನೋ ಒಂಥರ ಖುಷಿಯಾಗುತ್ತೆ, ನಿಮ್ಮ ಲೈಫ್ ತುಂಬ ಚೆನ್ನಾಗಿದೆ ಅನಿಸುತ್ತೆ. ಸುಮ್ಮನೆ ಆಕಾಶದಲ್ಲಿ ಗ್ರಹಗಳ ಜೊತೆ ಫ್ರೆಂಡ್ಶಿಪ್ ಮಾಡಿಕೊಂಡು ಜಾಲಿಯಾಗಿ ಹರಟೆ ಹೊಡೆಯುತ್ತಾ ಆರಾಮಾಗಿರ್ತೀರಿ, ಸೂರ್ಯನ ಜೊತೆ ಇರ್ತೀರಿ. ನಿಮಗೆ ಸ್ಕೂಲ್ ಕಾಲೇಜಿಗೆ ಹೋಗಬೇಕಾಗಿಲ್ಲ, ಹೋಮ್ವರ್ಕ್ ಮಾಡಬೇಕಾಗಿಲ್ಲ, ಅಡುಗೆ ಕೆಲಸ ಕಲೀಲಿಲ್ಲ, ಮನೆ ಅಂಗಳ ಗುಡಿಸಲಿಲ್ಲ, ಮನೆ ಮುಂದೆ ರಂಗೋಲಿ ಹಾಕಿಲ್ಲ ಅಂತ ಅಮ್ಮನಿಂದ ಬೈಸಿಕೊಳ್ಬೇಕಾಗಿಲ್ಲ. ಮೋಸ್ಟ್ ಇಂಪಾರ್ಟೆಂಟ್, ಮದುವೆ ಆಗಬೇಕಾಗಿಲ್ಲ, ಗಂಡನ ಉರಿಮೂತಿ ನೋಡಬೇಕಾಗಿಲ್ಲ, ನಿಮ್ಮ ಲೈಫ್ ಸೂಪರ್ ಎಂದು ಕೈ ಬೆರಳುಗಳ ಮೂಲಕ ಸನ್ನೆ ಮಾಡಿ ಮೇಲೆ ತೋರಿಸುತ್ತಾ ಮಾತನಾಡುತ್ತಿದ್ದಳು. ನಾನು ಯಾವಾಗಲೂ ಅವರಿಗೆ ಪಾಪಿ ಕುಮಾರ್, ದುರ್ವಾಸ ಮುನಿ, ಉರಿಮೂತಿ ಅವನು ಅಂತೆಲ್ಲ ಬೈತಾನೆ ಇರ್ತೀನಿ. ಒಂದಿನ ಕೂಡ ನನ್ನ ಜೊತೆ ಚೆನ್ನಾಗಿ ಮಾತಾಡಿಸ್ಲಿಲ್ಲ ಅವರು. ಯಾವಾಗಲೂ ಸಿಡುಕ್ತಾ ಇರ್ತಾರೆ. ಅದಕ್ಕೆ ನಾನು ಅವರಿಗೆ ಈ ಥರ ಬೈಯೋದು. ಈ ಬೈಯೋ ಹಕ್ಕು ನನಗೆ ಮಾತ್ರ ಇರಬೇಕು ಅನಿಸುತ್ತೆ. ಬೇರೆ ಯಾರಾದರೂ ಅವರ ಬಗ್ಗೆ ಏನಾದರೂ ಅಂದರೆ ನನಗೆ ತುಂಬ ನೋವಾಗುತ್ತೆ. ನಾನು ಅಣ್ಣನ ಹತ್ರ ಅವರನ್ನು ಅಷ್ಟು ಸಪೋರ್ಟ್ ಮಾಡಿ ಮಾತಾಡಿದೆ. ಅದರ ಕಾರಣ ಏನು ಅಂತ ನನಗೂ ಗೊತ್ತಿಲ್ಲ. ಇಲ್ಲಿ ಬಂದು ಒಂದಿನ ಕೂಡ ಆಗಿಲ್ಲ, ಆದರೂ ಯಾಕೋ ಆ ಸಿಡುಕು ಮೂತಿನ ನೋಡಬೇಕು ಅನಿಸುತ್ತೆ. ಕೋಪ ಮಾಡಿಕೊಂಡರೂ ಪರವಾಗಿಲ್ಲ, ಅವರನ್ನು ನೋಡಬೇಕು ಅನಿಸುತ್ತೆ. ಒಂದು ವೇಳೆ ಪ್ರೀತಿ ಪ್ರೀತಿ ಅಂದರೆ ಹೀಗೇನಾ? ನನಗಂತೂ ಒಂದು ಅರ್ಥ ಆಗ್ತಿಲ್ಲ. ಆದರೆ ಒಂದಂತೂ ನಿಜ, ಅವರು ನನ್ನ ಕುತ್ತಿಗೆಗೆ ಮೂರು ಗಂಟು ಹಾಕಿರೋ ನನ್ನ ಗಂಡ, ನನ್ನ ಸ್ವಂತ. ಅವರನ್ನು ಬುಟ್ಟಿಗೆ ಹಾಕೊಳ್ಳೋಕ್ಕೆ ಪ್ರಿಯ ಥರ ನೂರು ಜನ ಬಂದರು ನಾನು ಮಾತ್ರ ಅವರನ್ನು ಸುಮ್ಮನೆ ಬಿಡಲ್ಲ. ಅವರಿಗೆ ಇದ್ಯಾವುದರ ಅರಿವಿದೆಯಾ? ಅವರು ಮಾತ್ರ ಈಗ ನಾನಿಲ್ಲದೆ ಖುಷಿಯಾಗಿರ್ತಾರೆ. ನಾನು ಮಾತಾಡಿದರೆ ಅವರಿಗೆ ಇಷ್ಟ ಆಗಲ್ಲ ಅಲ್ವಾ ಎಂದು ತನ್ನಲ್ಲೇ ಅಂದುಕೊಂಡವಳು, ನಾನು ಯಾವಾಗ ಈ ಥರ ಎಲ್ಲ ಯೋಚಿಸೋಕೆ ಶುರು ಮಾಡಿದೆ? ಹಹ ಇಚ್ಛಾ, ನಿನ್ನ ಈ ವರ್ಷ ನಿನಗೆ ವಿಚಿತ್ರ ಅನ್ನಿಸ್ತಿಲ್ವಾ? ಹೌದು, ಈಗ ದುರ್ವಾಸ ಮುನಿ ಏನು ಮಾಡ್ತಿರ್ಬೋದು? ಅವರಿಗೆ ನಾನು ಮಾತಾಡೋದು ಇಷ್ಟ ಇಲ್ಲ ಅಂದರೆ ಬೇಡ, ಹೇಗಾದರೂ ಮಾಡಿ ನಾನೀಗ ಅವರನ್ನು ನೋಡಬೇಕಲ್ವಾ, ಹೇಗೆ ಎಂದು ಮನಸ್ಸಲ್ಲಿ ಅಂದುಕೊಂಡಾಗ ವೃದ್ಧಿಯ ಮುಖ ಅವಳ ಮನಸ್ಸಲ್ಲಿ ತೇಲಿ ಬಂತು. ಎಸ್ ವೃದ್ಧಿ, ನನ್ನ ನಾದಿನಿ ಆ್ಯಂಡ್ ಭಾವಿ ಅತ್ತಿಗೆ, ನೀನೇ ಸರಿ ಅಂದುಕೊಂಡವಳು ತನ್ನ ಕೋಣೆಗೆ ಹೋಗಿ ಮೊದಲು ಬ್ಯಾಗ್ನಲ್ಲಿ ಯಾವುದೆಲ್ಲ ಪುಸ್ತಕಗಳು ಇವೆ ಎಂದು ನೋಡಿದವಳು ಅಕೌಂಟೆನ್ಸಿ ಪುಸ್ತಕ ಇಲ್ಲದೇ ಇರುವುದನ್ನು ಗಮನಿಸಿ ಅದೇ ನೆಪದಲ್ಲಿ ವೃದ್ಧಿಗೆ ವಿಡಿಯೋ ಕಾಲ್ ಮಾಡಲು ಮೊಬೈಲ್ ತೆಗೆದಾಗ ಯಾವುದೋ ಅನಾಮಿಕ ನಂಬರ್ನಿಂದ ಮೂರು ಮಿಸ್ಡ್ ಕಾಲ್ಸ್.
ಅನಾಮಿಕ ನಂಬರ್ ಆದುದರಿಂದ ಅದನ್ನು ಕಡೆಗಣಿಸಿ ವೃದ್ಧಿಗೆ ವಿಡಿಯೋ ಕರೆ ಮಾಡಿದಳು. ಅತ್ತ ಇಚ್ಛಾಗೆ ಕರೆ ಮಾಡಿ ಅವಳು ಕರೆ ಸ್ವೀಕರಿಸದೇ ಇದ್ದುದರಿಂದ ಕೋಪಗೊಂಡ ಸಾರ್ಥಕ್, ಇಡಿಯಟ್, ಸ್ಟುಪಿಡ್, ನಾನಿಲ್ಲಿ ಅವಳನ್ನು ಕಾಣದೆ ಒದ್ದಾಡ್ತಾ ಇದ್ದೀನಿ, ಅವಳು ಆರಾಮಾಗಿ ಮಲಗಿದ್ದಾಳೆ ಎಂದು ಮನಸ್ಸಲ್ಲೇ ಇಚ್ಛಾಗೆ ಸಹಸ್ರನಾಮಾರ್ಚನೆ ಮಾಡಿ ಮಂಚದಲ್ಲಿ ಮಲಗಿದ. ವೃದ್ಧಿ ಮಲಗಿದ್ದವಳು ತನ್ನ ಮೊಬೈಲ್ ಸದ್ದು ಮಾಡಿದಾಗ ಎಚ್ಚರಗೊಂಡಳು. ಇಚ್ಛಾಳ ನಂಬರ್ ಕಂಡದ್ದೇ ಏನಾಗಿರಬಹುದು, ಇಷ್ಟೊತ್ತಲ್ಲಿ ಕರೆ ಮಾಡಿದ್ದಾಳೆ ಎಂದು ಗಾಬರಿಯಿಂದ ಕರೆ ಸ್ವೀಕರಿಸಿದಳು. ಹಲೋ ಹಲೋ ಇಚ್ಛಾ, ಏನಿಷ್ಟೊತ್ತಲ್ಲಿ? ಏನಿಲ್ಲ, ಹಾಗೆ ಸುಮ್ಮನೆ ನಿಮ್ಮ ನೆನಪಾಯಿತು. ನಿನ್ನ ಅಣ್ಣನ ಕೋಪ ಕಡಿಮೆ ಆಯಿತಾ? ಇನ್ನೂ ಇಲ್ಲ ವೃದ್ಧಿ. ಇಶಾನ್ ಎರಡು ದಿನ ಹೀಗೆ ಮುಂದುವರಿಯಲಿ ಎಂದು ಹೇಳಿದ್ದರಿಂದ ಸುಳ್ಳಾಡಿದ್ದಳು ಅವಳು. ಏನು ಮಾಡೋದು ಇವಾಗ? ಗೊತ್ತಿಲ್ಲ. ಅದು ಸರಿ, ಊಟ ಮಾಡಿದ್ಯಾ? ಹ್ಞೂ, ನೀನು? ಮಾಡಿದೆ. ಆಮೇಲೆ ನನಗೆ ನಿನ್ನಿಂದ ಒಂದು ಸಹಾಯ ಆಗಬೇಕಿತ್ತು. ಸಹಾಯನಾ? ಏನದು? ಹೇಳ್ತೀನಿ. ನನ್ನ ಅಕೌಂಟೆನ್ಸಿ ಬುಕ್ ನಮ್ಮ ರೂಮಲ್ಲಿದೆ, ನಾಳೆ ಕಾಲೇಜಿಗೆ ಬರುವಾಗ ತಗೊಂಡು ಬರ್ತೀಯಾ? ಅಷ್ಟೇ ತಾನೇ, ಸರಿ ತಗೊಂಡು ಬರ್ತೀನಿ. ಅದು ಹಾಗಲ್ಲ, ಬೆಳಗ್ಗೆ ಕಾಲೇಜಿಗೆ ಹೊರಡೋ ಹೊತ್ತಲ್ಲಿ ನಿನಗೆ ಮರೆತು ಹೋಗುತ್ತೆ, ಅದಕ್ಕೆ ಈಗಲೇ ಒಂದು ಸಾರಿ ರೂಮಲ್ಲಿ ಹೋಗಿ ನೋಡ್ತೀಯಾ? ಇವಾಗಲಾ? ಹ್ಞೂ, ಪ್ಲೀಸ್ ಕಣೆ. ಸರಿ, ನಾನು ಫೋನ್ ಇಡ್ತೀನಿ, ಬುಕ್ ಸಿಕ್ಕಿದ ಮೇಲೆ ಟೆಕ್ಸ್ಟ್ ಮಾಡ್ತೀನಿ. ಅಯ್ಯೋ, ಕಾಲ್ ಕಟ್ ಮಾಡಬೇಡ, ಬುಕ್ ಎಲ್ಲಿದೆ ಅಂತ ನಾನು ಹೇಳ್ತೀನಿ, ಹೀಗೆ ರೂಮಿಗೆ ಹೋಗು. ಸರಿ ಎಂದ ವೃದ್ಧಿ ಸಾರ್ಥಕ್ನ ಕೋಣೆಗೆ ಹೋದಳು. ಆದರೆ ಬಾಗಿಲು ಹಾಕಿರುವುದರಿಂದ ಅವನು ಮಲಗಿದ್ದಾನೆ ಅಂದುಕೊಂಡು, ಅಣ್ಣ ಮಲಗಿದ್ದಾನೆ ಅನಿಸುತ್ತೆ, ಡೋರ್ ಹಾಕಿದ್ದಾನೆ, ಪರವಾಗಿಲ್ಲ ಅವರನ್ನು ಎಬ್ಬಿಸು, ಬೈತಾನೆ ಕಣೆ. ಏನಾಗಲ್ಲಮ್ಮ. ಸರಿ ಎಂದವಳು ಅಣ್ಣ ಎಂದು ಬಾಗಿಲು ಬಡಿದಾಗ ನಿದ್ದೆ ಬರದೆ ಹೊರಳಾಡುತ್ತಿದ್ದ ಸಾರ್ಥಕ್ ಎದ್ದು ಬಂದು ಬಾಗಿಲು ತೆರೆದ. ವೃದ್ಧಿ, ಏನಿಷ್ಟೊತ್ತಲ್ಲಿ ಎಂದು ಪ್ರಶ್ನಿಸಿದವನ ಕಡೆಗೆ, ಅದು ಅಣ್ಣ, ಇಚ್ಛಾ ಅಕೌಂಟೆನ್ಸಿ ಬುಕ್ ತಗೊಳ್ಳೋಣ ಅಂತ ಬಂದೆ, ನಾಳೆ ಕಾಲೇಜಲ್ಲಿ ಅವಳಿಗೆ ಕೊಡಬೇಕು ಎಂದಾಗ, ಬೆಳಗ್ಗೆ ತಗೊಂಡಿದ್ರೆ ಆಗ್ತಿರ್ಲಿಲ್ವಾ, ಸರಿ ಬಾ ಎಂದ. ಆಗ ಇಚ್ಛಾ, ವೃದ್ಧಿ ಬ್ಯಾಕ್ ಕ್ಯಾಮ್ರಾ ಆನ್ ಮಾಡು, ಬುಕ್ ಎಲ್ಲಿದೆ ಅಂತ ನಾನು ನೋಡಬೇಕಲ್ವಾ ಎಂದಳು. ಸರಿ ಎಂದವಳು ಬ್ಯಾಕ್ ಕ್ಯಾಮರಾ ಆನ್ ಮಾಡಿದಾಗ ಸಾರ್ಥಕ್ನನ್ನು ಕಣ್ತುಂಬಿಕೊಂಡಳು. ವೃದ್ಧಿ, ಯಾರ ಜೊತೆ ಮಾತಾಡ್ತಾ ಇದೆಯಾ ಎಂದು ಸಾರ್ಥಕ್ ಪ್ರಶ್ನಿಸಿದಾಗ, ಅದು ಇಚ್ಛಾ ಅಣ್ಣ ಎಂದವಳು. ಬುಕ್ ಎಲ್ಲಿದೆ ಇಚ್ಛಾ ಎಂದು ಇಚ್ಛಾಳನ್ನು ಕೇಳಿದರೆ ಸಾರ್ಥಕ್ ತಾನಾಗಿಯೇ ಅವಳ ಪುಸ್ತಕವನ್ನು ವೃದ್ಧಿಯ ಕೈಯಲ್ಲಿ ಕೊಟ್ಟು, ತಗೋ ಬುಕ್, ನನಗೆ ತುಂಬ ನಿದ್ರೆ ಬರ್ತಿದೆ ಎಂದು ಆಕಳಿಸಿದಾಗ ವೃದ್ಧಿ ಅಲ್ಲಿಂದ ಪುಸ್ತಕವನ್ನು ಪಡೆದು ತನ್ನ ಕೋಣೆಗೆ ಹೋದಳು. ನಾನು ಕಾಲ್ ಮಾಡಿದಾಗ ಪಿಕ್ ಮಾಡೋಕ್ಕಾಗಲ್ಲ ಅವಳಿಗೆ. ಈಗ ವೃದ್ಧಿಗೆ ಫೋನ್ ಮಾಡಿದ್ದಾಳೆ, ನಾನೇಕೆ ಮಾತಾಡಬೇಕು ಈಗ? ಬುಕ್ ತರೋಕ್ಕೆ ಹೇಳಿದಾಳೆ ಅಂದರೆ ನಾಳೆ ಕಾಲೇಜಿಗೆ ಬರ್ತಾಳೆ ಅಂತ ತಾನೇ ಅರ್ಥ. ಬಂದರೆ ಬರಲಿ, ಯಾರಿಗೇನು, ಕೊಬ್ಬು ಕೊಬ್ಬಿನ ರಾಣಿ ಅವಳು. ನಾಳೆ ಇಶಾನ್ ಜೊತೆ ಮಾತಾಡಿ ಅವಳನ್ನು ಇಲ್ಲಿಗೆ ಕರ್ಕೊಂಡು ಬರ್ತೀನಿ, ಅವಳ ಕೊಬ್ಬು ಇಳಿಸ್ತೀನಿ ಎಂದು ಸ್ವಗತ ನುಡಿದವ ಕೊನೆಗೆ ನಿದ್ರಾದೇವಿಗೆ ಶರಣಾದ. ಸರಿ ಇಚ್ಛಾ, ಬುಕ್ ಸಿಕ್ತು, ನಾಳೆ ಕಾಲೇಜಲ್ಲಿ ಮೀಟ್ ಮಾಡೋಣ, ಗುಡ್ ನೈಟ್. ಗುಡ್ ನೈಟ್ ಎಂದು ಕರೆ ಸ್ಥಗಿತಗೊಳಿಸಿದಳು ಇಚ್ಛಾ. ಏನೋ ಆ ಮೂತಿನ ನೋಡಬೇಕು ಅಂತ ವೃದ್ಧಿಗೆ ವಿಡಿಯೋ ಕಾಲ್ ಮಾಡಿದರೆ ನಾನು ಅಂತ ಗೊತ್ತಾದ ಮೇಲೂ ಒಂದು ಸಾರಿ ನನ್ನ ಮಾತಾಡಿಸ್ಲಿಲ್ಲ. ಅಣ್ಣ ಹೇಳಿದ್ದು ಸರಿ, ನಾನಿನ್ಮೇಲೆ ಇಲ್ಲೇ ಇರ್ತೀನಿ ಅಂತ ಹೇಳ್ತೀನಿ, ಆವಾಗ ಏನು ಮಾಡ್ತಾರೆ ಅಂತ ನೋಡೋಣ ಅಂದುಕೊಂಡವಳು ಹಾಗೆ ನಿದ್ದೆಗೆ ಸರಿದಳು. ವೃದ್ಧಿ ಜೊತೆ ಮಾತನಾಡುವಾಗ ಅಪ್ಪಿತಪ್ಪಿಯೂ ಇಚ್ಛಾಳ ಬಾಯಿಯಿಂದ ಇಶಾನ್ ಹಾಗೂ ವೃದ್ಧಿಯ ಮದುವೆ ವಿಷಯ ಬರಲಿಲ್ಲ. ಆದುದರಿಂದಲೇ ವೃದ್ಧಿಗೆ ಆ ವಿಷಯ ಗೊತ್ತಾಗಲಿಲ್ಲ. ಮರುದಿನ ಬೆಳಗ್ಗೆ ಸಾರ್ಥಕ್ ವೃದ್ಧಿಯನ್ನು ಡ್ರಾಪ್ ಮಾಡಲು ಕಾಲೇಜಿಗೆ ಬಂದಾಗ ಅದೇ ಸಮಯಕ್ಕೆ ಸರಿಯಾಗಿ ಇಶಾನ್ ಹಾಗೂ ಇಚ್ಛಾ ಅವರ ಸಾರಥಿಯಲ್ಲಿ ಬಂದಿಳಿದರು. ಅಣ್ಣ ಅಲ್ಲಿ ನೋಡು ಇಚ್ಛಾ ಎಂದು ಹೇಳಿದವಳೇ, ಇಶಾನ್ ಅವರು ಜೊತೆಯಲ್ಲಿದ್ದಾರೆ, ಈಗಲೇ ಅವರ ಹತ್ರ ಮಾತಾಡಿ ಕಾಂಪ್ರಮೈಸ್ ಮಾಡು, ಹಾಗೆ ಅವಳನ್ನು ಸಂಜೆ ನಮ್ಮ ಜೊತೆ ಮನೆಗೆ ಕಳಿಸಿಕೊಡೋದಕ್ಕೆ ಹೇಳು ಎಂದಳು ವೃದ್ಧಿ. ಇಶಾನ್ ಜೊತೆ ಮೊದಲೇ ಮಾತನಾಡಿ ಸಮಸ್ಯೆ ಬಗೆಹರಿಸಬೇಕು ಅಂದುಕೊಂಡವನಿಗೆ ವೃದ್ಧಿಯ ಮಾತು ಸರಿ ಅನಿಸಿತು. ಚಿನ್ನು ಅಲ್ಲಿ ನೋಡು ಬಾವ, I mean ನಿನ್ನ ಗಂಡ ಬಂದಿದ್ದಾನೆ ಎಂದು ಇಶಾನ್ ಹೇಳಿದಾಗ ವೃದ್ಧಿನ ಡ್ರಾಪ್ ಮಾಡೋಕೆ ಬಂದಿದ್ದಾರೆ ಎಂದು ಸುಮ್ಮನಾದಳು ಇಚ್ಛಾ. ಸಾರ್ಥಕ್ ಕಾರಿನಿಂದ ಇಳಿದವ ಇನ್ನೇನು ಇಶಾನ್ ಬಳಿ ಹೋಗಬೇಕು ಎನ್ನುವಾಗ ಪ್ರಿಯಾ ಹಾಗೂ ಅವಳ ಗೆಳತಿಯರು ಸಾರ್ಥಕ್ ಹತ್ರ ಬಂದವರೇ, ಹಾಯ್ ಸಾರ್ಥಕ್, I am Priya, ನಾವೆಲ್ಲರೂ ವೃದ್ಧಿಯ ಫ್ರೆಂಡ್ಸ್ ಎಂದು ಕೈ ಮುಂದೆ ಚಾಚಿದಾಗ ತಂಗಿಯ ಗೆಳತಿಯರು ಅಂದುಕೊಂಡು ಅವನು ಅವಳ ಕೈಗೆ ತನ್ನ ಕೈ ಸೇರಿಸಿದ. ಮೊದಲೇ ಪ್ರಿಯಾಳ ಉದ್ದೇಶವನ್ನು ಅರಿತವಳು ಸಾರ್ಥಕ್ ಅವಳ ಕೈಗೆ ಕೈ ಜೋಡಿಸಿದನ್ನು ನೋಡಿ ಇಚ್ಛಾಳಿಗೆ ಹೊಟ್ಟೆ ಉರಿಯಾಯಿತು. ಯಾರೋ ಒಬ್ಳು ಕೈ ಚಾಚಿದ ತಕ್ಷಣ ಹೆಂಡತಿ ನಾನು ಮುಂದೆ ಇದ್ದರೂ ನನ್ನ ಮುಂದೆನೇ ಅವಳ ಕೈಗೆ ಕೈ ಸೇರಿಸ್ತಾನೆ ಎಂದು ಗೊಣಗಿದವಳು, ಅಣ್ಣ ಬಾ ನಾವು ಹೋಗೋಣ ಎಂದು ಇಶಾನ್ ಕೈ ಹಿಡಿದುಕೊಂಡು ಮುಂದೆ ಹೋದಳು. ಪ್ರಿಯಾ ಅದು ಇದು ಮಾತನಾಡುತ್ತಾ ಸಾರ್ಥಕ್ಗೆ ಹತ್ತಿರವಾಗಲು ಪ್ರಯತ್ನಿಸಿದಳಾದರೂ ಸಾರ್ಥಕ್ ದೃಷ್ಟಿ ಇಶಾನ್ ಬಳಿ ಇದ್ದುದರಿಂದ ಅವಳ ಪ್ರಯತ್ನದಲ್ಲಿ ಅವಳು ಸೋತು ಹೋದಳು. ಸಾರ್ಥಕ್ ಅವಳ ಬಳಿ ಎಕ್ಸ್ಕ್ಯೂಸ್ ಮೀ ಎಂದವ ಇಶಾನ್ ಹತ್ತಿರ ಹೋದರೆ ವೃದ್ಧಿ ಅವನನ್ನು ಹಿಂಬಾಲಿಸಿದಳು. ಇಶಾನ್, ಒಂದು ನಿಮಿಷ, ನಿನ್ನ ಜೊತೆ ಪರ್ಸ್ನಲ್ ಆಗಿ ಮಾತಾಡಬೇಕು ಎಂದು ಸಾರ್ಥಕ್ ಹೇಳಿದಾಗ, ನನಗೆ ನಿಮ್ಮ ಹತ್ರ ಮಾತಾಡೋದು ಏನೂ ಉಳಿದಿಲ್ಲ, ನನ್ನ ಮತ್ತು ನನ್ನ ತಂಗಿನ ಬಿಟ್ಬಿಡಿ ಎಂದು ಕೈ ಮುಗಿದವ ಮುಂದೆ ಹೋದರೆ, ಇಶಾನ್ ಪ್ಲೀಸ್ ಎಂದು ಸಾರ್ಥಕ್ ಹೇಳಿದಾಗ, ಚಿನ್ನು ನಿನ್ನ ಕ್ಲಾಸ್ಗೆ ಹೋಗು ಎಂದ ಇಶಾನ್ ಸಾರ್ಥಕ್ನ ನೋಡಿ, ಬನ್ನಿ ಆ ಮರದ ಹತ್ರ ಕೂತ್ಕೊಂಡು ಮಾತಾಡೋಣ ಎಂದ. ಇಬ್ಬರು ಮರದ ಬಳಿ ಹೋದರೆ ವೃದ್ಧಿ ಇಚ್ಛಾಳನ್ನು ಹಿಂಬಾಲಿಸಿ ಕ್ಲಾಸಿಗೆ ಹೋದಳು.
ಅವನು ನಮ್ಮನ್ನು ಅವಾಯ್ಡ್ ಮಾಡಿ ಯಾಕೆ ಇಶಾನ್ ಸರ್ ಹತ್ರ ಹೋದ ಎಂದು ಪ್ರಿಯಾ ಕೇಳಿದಾಗ, ಗೊತ್ತಿಲ್ಲ ಕಣೆ ಎಂದಳು ಅವಳ ಗೆಳತಿ. ಸರಿ, ಈಗ ನೀವು ಏನು ಹೇಳಬೇಕಂತಿದ್ದೀರೋ ಅದನ್ನು ಹೇಳಿ ಎಂದು ಕೈ ಕಟ್ಟಿ ನಿಂತ ಇಶಾನ್. ಅದು ನೋಡು ಇಶಾನ್, ಒಬ್ಬ ಅಣ್ಣನಾಗಿ ನಿನ್ನ ಕೋಪ ಸಹಜ. ಆದರೆ ನಾನೇನು ಬೇಕಂತ ಇಚ್ಛಾ ಮೇಲೆ ಕೈ ಮಾಡಿಲ್ಲ. ನನಗೆ ಕೋಪ ಬೇಗ ಬರುತ್ತೆ. ಕೋಪದ ಕೈಗೆ ಬುದ್ಧಿ ಕೊಟ್ಟು ನಾನು ತಪ್ಪು ಮಾಡಿದೆ ಎಂದು ಅಂದಿನ ವಿಷಯವನ್ನೆಲ್ಲ ವಿವರಿಸಿ, ಪ್ಲೀಸ್ ಇಶಾನ್, ಈ ವಿಷಯ ಮನೆಯವರ ತನಕ ಇನ್ನೂ ಹೋಗಿಲ್ಲ. ಅಪ್ಪಂಗೆ ಮಾವಂಗೆ ಈ ವಿಷಯ ಗೊತ್ತಾದರೆ ಅವರು ತುಂಬ ನೊಂದ್ಕೊಳ್ತಾರೆ. ಪ್ಲೀಸ್ ಇಶಾನ್, ದಯವಿಟ್ಟು ಪರಿಸ್ಥಿತಿನ ಅರ್ಥ ಮಾಡ್ಕೊ. ನಮ್ಮ ಕುಟುಂಬಗಳ ಹಾಗೂ ಸಂಬಂಧದ ಮೇಲೆ ನನ್ನಿಂದಾಗಿ ಬಿರುಕು ಮೂಡಬಾರ್ದು. ಇಚ್ಛಾನ ನಮ್ಮ ಮನೆಗೆ ಕಳಿಸ್ಕೊಡು. ನನ್ನ ಜೀವನದಲ್ಲಿ ಇಲ್ಲಿ ತನಕ ದೇವರ ಮುಂದೆ ಅಲ್ಲದೆ ಬೇರೆ ಯಾರ ಮುಂದೆನೂ ತಲೆಬಾಗಿಲ್ಲ ನಾನು. ಇವತ್ತು ನಿನ್ನ ಮುಂದೆ ತಲೆ ಬಾಗ್ತಿದ್ದೀನಿ ಎಂದ ಸಾರ್ಥಕ್ ನಿಟ್ಟುಸಿರು ಬಿಟ್ಟ. ಮನೆಯವರಿಗೆ ನೋವಾಗಬಾರ್ದು ಅನ್ನೋ ಕಾರಣಕ್ಕೆ ನೀವು ನಮ್ಮ ಚಿನ್ನುನ ನಿಮ್ಮ ಜೊತೆ ಕಳಿಸಿಕೊಡೋದಕ್ಕೆ ಹೇಳ್ತಾ ಇದ್ದೀರಲ್ವ? ಹಾಗಾದರೆ ನಿಮಗೆ ನಿಮಗೆ ನಮ್ಮ ಚಿನ್ನು ಏನಾಗಬೇಕು? ಅವಳಿಲ್ಲ ಅಂದರೆ ನಿಮಗೇನೂ ಇಲ್ವಾ? ನಿಮಗೆ ಅವಳು ಯಾರೂ ಅಲ್ವಾ ಎಂದು ಪ್ರಶ್ನಿಸಿದ ಇಶಾನ್ಗೆ, ನೋಡು ಇಶಾನ್, ನಾನು ಇದ್ದಿದ್ದನ್ನು ನೇರವಾಗಿ ಹೇಳ್ತೀನಿ. ಎಲ್ಲರಿಗೂ ಗೊತ್ತಿರೋ ಪ್ರಕಾರ ನಾವು ಪರಸ್ಪರ ನೋಡದೆ ಅರಿಯದೆ ಮದುವೆಯಾದವರು. ಅವಳು ನನ್ನ ಹೆಂಡತಿ, ಅವಳಿಗೆ ನಾನು ಯಾವತ್ತೂ ಮೋಸ ಮಾಡಲ್ಲ. ಆದರೆ ಅವಳ ಮೇಲೆ ಪ್ರೀತಿ ಇದೆಯೋ ಇಲ್ವೋ ನಂಗೆ ಗೊತ್ತಿಲ್ಲ. ಆದರೆ ನನ್ನ ಮನೆಗೆ ಬಂದಾಗ ಅವಳು ನನ್ನ ಕಣ್ಮುಂದೆ ಇಲ್ಲ ಅಂದರೆ ಮನೆಯೆಲ್ಲ ಖಾಲಿ ಖಾಲಿ ಅನಿಸುತ್ತೆ. ಅವಳ ಮಾತು ಕೇಳಲಿಲ್ಲ ಅಂದರೆ ಏನೋ ಕಳೆದುಕೊಂಡ ಹಾಗೆ ಅನಿಸುತ್ತೆ ಎಂದ ಸಾರ್ಥಕ್. ಇಶಾನ್ ತನ್ನಲ್ಲೇ ನಕ್ಕವ, ಇದಕ್ಕೆ ತಾನೇ ಪ್ರೀತಿ ಅನ್ನೋದು ಎಂದು ಮನದಲ್ಲಿ ಅಂದುಕೊಂಡ. ಬಳಿಕ ಗಂಭೀರವಾಗಿ, ನನಗೆ ಯೋಚನೆ ಮಾಡೋದಕ್ಕೆ ಟೈಮ್ ಕೊಡಿ, ಈಗ ನೀವು ಹೊರಡಿ ಎಂದಾಗ, ಸರಿ ಸಮಯ ತಗೋ, ಹಾಗೆ ನಾನು ಬಹುವಚನದಲ್ಲಿ ಕರಿಬೇಡ ಪ್ಲೀಸ್ ಎಂದವ ಕಾರನ್ನೇರಿ ಸ್ಟಿಯರಿಂಗನ್ನು ರೆಸ್ಟೋರೆಂಟ್ ಕಡೆಗೆ ತಿರುಗಿಸಿದ. ಸಂಜೆ ಕಾಲೇಜ್ ಮುಗಿಸಿ ಮನೆಗೆ ಬಂದ ಬಳಿಕ, ಅಣ್ಣ ಅವರೇನಂದರು ಎಂದು ಪ್ರಶ್ನಿಸಿದ ಇಚ್ಛಾಳಿಗೆ, ಸಾರಿ ಕೇಳಿ ನಿನ್ನ ಕಳಿಸಿಕೊಡೋದಕ್ಕೆ ಹೇಳ್ದ ಅಷ್ಟೇ ಎಂದ ಇಶಾನ್. ಅಣ್ಣ ಇದೇನು ದಿಢೀರಂತ ಏಕವಚನದಲ್ಲಿ ಮಾತಾಡಿಸ್ತಿದ್ಯಾ ಎಂದು ಅನುಮಾನದಿಂದ ಕೇಳಿದವಳಿಗೆ, ನಿನ್ನ ಗಂಡನೇ ಹೇಳಿದ್ದು ಏಕವಚನದಲ್ಲಿ ಮಾತಾಡಿಸು ಅಂತ ಎಂದು ಉತ್ತರಿಸಿದ. ಹೌದು, ಏನು ನಿನ್ನ ತೀರ್ಮಾನ? ನನ್ನ ಅಲ್ಲಿಗೆ ಹೋಗೋಕೆ ಬಿಡಲ್ವಾ? ಯೋಚನೆ ಮಾಡಿ ಹೇಳ್ತೀನಿ ಅಂತ ಸಾರ್ಥಕ್ಗೆ ಹೇಳ್ತೀನಿ, ನೋಡೋಣ ಪುಟ್ಟ, don't worry ಎಂದವ ತನ್ನ ಕೋಣೆಗೆ ಹೋದ. ಅತ್ತ ವೃದ್ಧಿ ಸಾರ್ಥಕ್ಗೆ ಕರೆ ಮಾಡಿ ಏನಾಯಿತು ಎಂದು ವಿಚಾರಿಸಿದಾಗ ನಡೆದುದೆಲ್ಲವನ್ನು ವಿವರಿಸಿ ಕೆಲಸ ಇದೆ ಎಂದು ಕರೆ ಸ್ಥಗಿತಗೊಳಿಸಿದ. ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. Thank you.